ಮಂಗಳ ಮಂಗಳ ನಮೋ ಗಣರಾಯ ಮಂಗಳಮೂರ್ತಿ ಮಂಗಳಮೂರ್ತಿ ನಮೋ ಗಣರಾಯ ಮಂಗಳಮೂರ್ತಿ.
ಶತಶತಮಾನಗಳಿಂದ ನಮ್ಮ ರಾಮಭಕ್ತರು ಮತ್ತು ದೇಶಭಕ್ತರು ಕಂಡಂತಹ ಕನಸು ನನಸಾಗಿ ಅಯ್ಯೋದೆಯಲ್ಲಿ ರಾಮಲಲ್ಲನನ್ನು ಪ್ರತಿಷ್ಠೆ ಮಾಡಿ ಇಂದಿಗೆ ಒಂದು ವರುಷ ಸಂದಿತು. ನಮ್ಮ ಕನ್ನಡಿಗರ ಮುದ್ದು ರಾಮನು ಉತ್ತರ ಭಾರತೀಯರ ರಾಮಲಲ್ಲನಾಗಿ ಅಯೋಧ್ಯೆಯಲ್ಲಿ ಪ್ರತಿಷ್ಠೆಗೊಂಡು ಸುವರ್ಣಾಕ್ಷರಗಳಲ್ಲಿ ಇತಿಹಾಸವನ್ನು ಬರೆದ ಪುಣ್ಯ ದಿವಸವಿದು. ಸೂರ್ಯವಂಶದ ತೇಜ ಮತ್ತೆ ತನ್ನ ಮನೆಗೆ ಬಂದಂತಹ ಪರ್ವಕಾಲವಿದು. ರಾಮ ಅಯೋಧ್ಯೆಗೆ ಬಂದೇ ಬರುತ್ತಾನೆ ಎಂದು ದೃಢವಾಗಿ ನಂಬಿದ ವಿಶ್ವಾಸಕ್ಕೆ ಗೆಲುವು ಸಿಕ್ಕಂತಹ ಸುದಿನವಿದು. ರಾಮಲಲ್ಲನು ಅಯೋಧ್ಯೆಯಲ್ಲಿ ಪ್ರತಿಷ್ಠೆಗೊಂಡು ಒಂದು ವರ್ಷಾಚರಣೆಯ ಆನಂದ ಸಂಭ್ರಮವನ್ನು ನಮ್ಮ ಮನೆಯಲ್ಲಿ ನಾವು ನಮ್ಮ ಇಷ್ಟ ಮಿತ್ರರೊಂದಿಗೆ ಆಚರಿಸಿ ಸಂಭ್ರಮಿಸಿದ ಸುಂದರ ಕ್ಷಣಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ರಾಮನಿಗೆ ಐವತ್ತಾರು ವಿಧದ ಹಣ್ಣುಗಳಿಂದ ಹಾಗೂ ಐವತ್ತಾರು ವಿಧಕ್ಕೂ ಅಧಿಕ ಹೂಗಳಿಂದ ಚಪ್ಪನ್ ಭೋಗ್ ಸಮರ್ಪಿಸಿದ್ದೇವೆ. ಹೆಚ್ಚಾಗಿ ಕಾಡಿನ ವನಸುಮಗಳನ್ನೇ ಸಂಗ್ರಹಿಸಿದ್ದೇವೆ. ರಾಮ ಹದಿನಾಲ್ಕು ವರುಷ ವನವಾಸದಲ್ಲಿದ್ದಾಗ ಸವಿದ ಹಣ್ಣುಗಳನ್ನು ಕಂಡು ಸಂಭ್ರಮಿಸಿದ ಹೂಗಳನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸಿದ್ದೇವೆ. ಎಲ್ಲ ವಿಧದ ಹಣ್ಣುಗಳನ್ನು, ಅದರಲ್ಲೂ ಹಳ್ಳಿಯಲ್ಲಿ ಕಾಡುಗಳಲ್ಲಿ ದೊರೆಯುವ ಹೂ ಹಣ್ಣುಗಳನ್ನು ನನ್ನ ತವರು ಮನೆಯಿಂದ ತಮ್ಮಂದಿರು ಕಳಿಸಿಕೊಟ್ಟಿದ್ದಾರೆ. ನನ್ನ ಸ್ನೇಹಿತರೆಲ್ಲರೂ ಸೇರಿ ಭಕ್ತಿ ಭಜನೆ ಸಂಕೀರ್ತನೆ ಮಾಡಿ ರಾಮೋತ್ಸವದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿದ್ದಾರೆ. ರಾಮಲಲ್ಲನ ಪ್ರತಿಷ್ಠೆಯಂದು ಮಾಡಿದ ಚಪ್ಪನ್ ಭೋಗದ ಚಿತ್ರಣವನ್ನೂ ಇದರೊಂದಿಗೆ ಸೇರಿಸಿದ್ದೇನೆ.
ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ.
ಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯ ದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯ ದಾರುಣಂ.
ಕಂಜಲೋಚನ ಕಂಜ ಮುಖಕರ ಕಂಜ ಪದ ಕಂಜಾರುಣಂ ರಾಮ್ ಶ್ರೀರಾಮ್. ಕಂದರ್ಪ ಅಗಣಿತ ಅಮಿತ ಛವಿ ನವನೀಲ ನೀರದ ಸುಂದರಂ ಪಟಪೀತಮಾನಹು ತಡಿತ ರುಚಿ ಶುಚಿ ನೌಮಿ ಜನಕ ಸುತಾವರಂ. ಶ್ರೀರಾಮ್ ಶ್ರೀರಾಮ್.
ರಾಮನುದಿಸಿ ಬಂದ ರಘುರಾಮನುದಿಸಿ ಬಂದ ರಘುರಾಮನುದಿಸಿ ಬಂದ ರಾಮನುದಿಸಿ ಬಂದ ರಘುರಾಮನುದಿಸಿ ಬಂದ ರಾಮನುದಿಸಿ ಬಂದ ಅಯೋಧ್ಯೆಲಿ ರಾಮನುದಿಸಿ ಬಂದ ರಾಮನುದಿಸಿ ಬಂದ ಅಯೋಧ್ಯೆಲಿ ರಾಮನುದಿಸಿ ಬಂದ. ಜಗವ ಕುಣಿಸುತ್ತ ಭುವಿಯ ಬೆಳಗುತ್ತ ಇಳೆಗೆ ಮುದದಿ ಬಂದ. ಜಗವ ಕುಣಿಸುತ್ತ ಭುವಿಯ ಬೆಳಗುತ್ತ ಇಳೆಗೆ ಮುದದಿ ಬಂದ. ಇಳೆಗೆ ಮುದದಿ ಬಂದ ಅಜನ ಪಿತ ವಿಠಲ ತಾನೆ ಬಂದ. ಇಳೆಗೆ ಮುದದಿ ಬಂದ ಅಜನ ಪಿತ ವಿಠಲ ತಾನೆ ಬಂದ. ವಿಠಲ ತಾನೆ ಬಂದ ಅಜನ ಪಿತ ವಿಠಲ ತಾನೆ ಬಂದ. ವಿಠಲ ತಾನೆ ಬಂದ ಅಜನ ಪಿತ ವಿಠಲ ತಾನೆ.
ಜೀವನ ರೇಖಾ ಶ್ರೀರಾಮ ಶಬ್ದವು ಮಾಡಲೆ ರಾಮ ಶ್ರೀರಾಮ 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 ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಓಂ ಶ್ರೀರಾಮ ಜಯ ರಾಮ ಜಯ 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 ರಾಮ ಜಯ ಜಯ ರಾಮ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಓಂ ಶ್ರೀ ಜಯ ರಾಮ ಸೀತಾರಾಮ ರಾಮ ರಾಮ ಸೀತಾರಾಮ ಜಯ ಜಯ ರಾಮ ಸೀತಾರಾಮ ರಾಮ ರಾಮ ಸೀತಾರಾಮ ರಾಮ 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 ಎನ್ನಿರೋ ಸ್ವಾಮಿ.
ಶಿವ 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 ಎನ್ನದ ನಾಲಗೆ ಏಕೆ, ಶಿವನ ಕೊಂಡಾಡದ ಈ ಜನ್ಮವೇಕೆ? ಶಿವ ಶಿವ ಶಿವ.
ಆತ್ಮೀಯರೇ, ರಾಮಲಲ್ಲನ ಪ್ರತಿಷ್ಠೆ ವರ್ಧಂತಿ ಸಂಭ್ರಮ ನಿಮಗೆ ಇಷ್ಟವಾದಲ್ಲಿ ನಮ್ಮ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮುದ್ದು ರಾಮನನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡು ಸಂಭ್ರಮಿಸಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.